ಅದೇ ಥರ ಯಾವುದಾದ್ರೂ ಒಂದು ಬೇರೆ ಭಾಗಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಸಿನಿಮಾ ಮಾಡಬೇಕು ಅಂತ ನಿಮ್ಮ ಮೈಂಡಲ್ಲಿ ಬಂದಿದೆಯಾ? ಯಾಕೆ ಅಂತಂದರೆ ಇತ್ತೀಚೆಗೆ ಪ್ರೆಸ್ ಮೀಟಲ್ಲಿ ನಿಮಗೊಂದು ಕ್ವಶನ್ ಕೇಳಿದ್ರು, ಬೆಂಗಳೂರು ಕರಗದ ಬಗ್ಗೆ ಯಾವಾಗ ಸಿನಿಮಾ ಮಾಡ್ತೀರಾ ಅಂತ. ಯಾಕೆಂದರೆ ತುಂಬ ದೊಡ್ಡ ವಿಷಯ ಅದು. ಸೊ ನಿಮ್ಮ ಸಿನಿಮಾ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗಿದೆ ಅಂತ ಇಲ್ಲೇ ಗೊತ್ತಾಗ್ತಾ ಇದೆ. ಸೊ ಬೇರೆ ಭಾಗದ ಬಗ್ಗೆ ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಖಂಡಿತವಾಗ್ಲೂ.
ನಮಗೆಲ್ಲ ಗೊತ್ತಾಗೋಯ್ತು.
ಬಟ್ ಇಷ್ಟು ರೂಟೆಡ್ ಆಗಿ ಹೇಳೋಕ್ಕಾಗುತ್ತೆ ನನಗೆ, ಬರುತ್ತೆ ನನಗೆ ಗೊತ್ತಿಲ್ಲ.
ಕರೆಕ್ಟ್.
ನಾನು ಬೇರೆ ಊರಿಗೆ ಹೋಗ್ತೀನಿ ಅಂತಂದ್ರೆ ನನಗೆ ಸ್ಟಡಿ ಮಾಡೋಕ್ಕೆ 2 ವರ್ಷ ಬೇಕು. ಸೊ ಅದ್ರ ಬದಲಿಗೆ ಅದೇ ಭಾಗದ ಒಬ್ಬ ಬರಹಗಾರ ಬಂದರೆ ಅದು ಕಟ್ಕೊಡೋ ಚಂದನೇ ಬೇರೆ, ಅದರ ಅಥೆಂಟಿಸಿಟಿನೇ ಬೇರೆ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ಭಾಗದ ರೈಟರ್ಗಳು ಬರಬೇಕು, ಅಲ್ಲಿನ ಫಿಲ್ಮ್ ಮೇಕರ್ಸ್ಗಳೇ ಮಾಡಬೇಕು, ಅದು ಹೆಚ್ಚು ಅಥೆಂಟಿಕ್ ಆಗಿರುತ್ತೆ, ತುಂಬ ಸ್ಟ್ರಾಂಗ್ ಆಗಿರುತ್ತೆ ಆ ಕತೆ ಅಂತ ಅಂದ್ಕೊಳ್ತೀನಿ ನಾನು.
ನೀವು ಯಾವುದೋ ಒಂದು ಸುದೀಪ್ ಶೋನಲ್ಲಿ ಹೇಳಿದ್ರಂತೆ, ನನಗೆ ಆ್ಯಕ್ಟಿಂಗ್ ಬರಲ್ಲ, ಬೇಸಿಕಲಿ ನಾನು ಡೈರೆಕ್ಟ್ರು, ಆ್ಯಕ್ಟಿಂಗ್ ಎಲ್ಲ ನನಗಾಗಲ್ಲ ಅಂತೇನೋ ಹೇಳಿದ್ರಂತೆ.
ಅಂದರೆ ಎರಡು ಕೇಳಿದ್ರೆ
ನೆನ್ನೆ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಸಿನಿಮಾ ನೋಡ್ತಿದ್ದವರು, ರಿಷಬ್ ಹಿಂಗೆ ಅಂದಿದ್ದ, ಎಷ್ಟು ಪುಂಗಿದ್ದ ನೋಡವನು ಅಂತ.
ಹಾಂ ಇಲ್ಲ ಸರ್, ಬಂದಿದ್ದೆ ನಾನು ಆ್ಯಕ್ಟರ್ ಆಗೋಕ್ಕೆ,
ಏನು ರೀ ಆ್ಯಕ್ಟಿಂಗ್ ಅದು? ಹಾಂ ಹಾಂ
ಬಂದಿದ್ದೆ ಆ್ಯಕ್ಟರ್ ಆಗೋಕ್ಕೆ. ಸ್ವಲ್ಪ ಯಂಗ್ ಆಗಿದ್ದಾಗ, ಕಾಲೇಜ್ ಮುಗ್ದಿದ್ದ ಟೈಮು, ಒಂದು 20ಸಲ್ಲಿದ್ದಾಗ ಹೀರೋ ಆಗೋಣ ಅಂತೆಲ್ಲ ಜೋರು ಸ್ಕೀಮಲ್ಲಿದ್ದೆ.
ಓಕೆ
ಚೂರು ಬೆಳ್ಳಗೆ ನೋಡಂಗೂ ಇದ್ದೆ ಆವಾಗ. ಓಕೆ, ಸೊ ಅವಾಗ ಒಂಚೂರು ಬೇರೆ ಬೇರೆಯವ್ರ ಥರ ಕಾಣೋದು, ಸ್ವಲ್ಪ ಸ್ಪೈಕ್ ಮಾಡ್ಕೊಂಡು ಅವ್ರ ಥರ ಕಾಣ್ತೀಯ ಅಂತ ಯಾರೋ ಹೇಳೋ ತಕ್ಷಣ ಮತ್ತೆ ಅದೇ ಸ್ಟೈಲಲ್ಲಿ ಓಡಾಡೋದು, ಈ ಥರದ್ದೆಲ್ಲ ಇತ್ತು.
ಓಕೆ ಹ್ಞೂ
ಸೊ ಫೋಟೋ ಹಿಂದೆ ಪ್ರಶಾಂತ್ ಶೆಟ್ಟಿ ಅಂತ ಹೇಳಿ ಫೋನ್ ನಂಬರ್ ಬರೆದು ಎಲ್ಲ ಕಡೆ ತಿರುಗಿ ಎಲ್ಲ ಮಾಡಿದೆ ನಾನು. ಸುಮಾರು ವರ್ಷ ಹೋಯ್ತು ಅದರಲ್ಲಿ.
ಹ್ಞೂ ಪ್ರಶಾಂತ್ ಶೆಟ್ಟಿ ನಿಮ್ಮ ಮೂಲ ಹೆಸರು?
ಮೂಲ ಹೆಸರು ಡಾಕ್ಯುಮೆಂಟಲ್ಲಿ ಈಗಲೂ Prashanth Shetty, screen name Rishab Shetty.
ಹ್ಞೂ okay okay Rishab Shetty, okay.
So ಇದು ವರ್ಕೌಟ್ ಆಗಲ್ಲ ಅಂತ ಗೊತ್ತಾಯಿತು.
ಹ್ಞೂ
ಆವಾಗ ಹೇಗೆ ಒಳಗಡೆ ಚಾನ್ಸ್ ತೊಗೋಬೇಕಂತಂದಾಗ ಬೇರೆ ಕಡೆ ಹೇಳಿದ್ದು ವಿಷಯನೇ, ಹೊಸ್ತೇನಿಲ್ಲ. ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಸೇರಿಕೊಂಡ್ರೆ ಪರಿಚಯ ಆಗುತ್ತೆ, ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಸಿಗುತ್ತೆ, ಸ್ವಲ್ಪ ಪೋಷಕ ಪಾತ್ರದಿಂದ ಸ್ವಲ್ಪ ವಿಲನ್ನು, ವಿಲನ್ನಿಂದ ನೆಕ್ಸ್ಟ್ ಹೀರೋ.
ಓಕೆ.
ಈ ತಮಿಳಲ್ಲಿ ಒಂದು ಕಾಮಿಡಿ ಇದೆ, ಸಣ್ಣದಾಗಿ ಹಿಂಗೆ ಎಂಟ್ರಿ ಕೊಟ್ಟು ಅಲ್ಲಿಂದ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟ್ರು, ವಿಲನ್, ಅದಾದಮೇಲೆ ಹೀರೋ, ನೆಕ್ಸ್ಟ್ CM ಅಂತ.
<laughs>
ಆ ಥರ ಒಂದು ಸ್ಕೀಮ್ ಅದು.
ಪುಣ್ಯ ಕರ್ನಾಟಕದ ಲಾಸ್ಟ್ ಸ್ಟೇಜ್ ಇದು, ಪುಣ್ಯ ನಮ್ಮದು.
ಆ ಥರ ಅಲ್ಲಿ ತುಂಬ famous.
Okay, yes yes, correct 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 correct.
ಆದರೆ ಅಲ್ಲಿ ಹಾಗೆ ಅಲ್ಲ CMಗಳಲ್ಲೆಲ್ಲರೂ. So ಹಾಗಾಗಿ ಏನಂತಂದರೆ ಈ ಥರ ಬರೋಣ ಅಂತ. ಬಟ್ ಫಸ್ಟ್ ಸಿನಿಮಾ ನನ್ನ ಸೈನೈಡ್ ಸಿನಿಮಾ ಸಿಗುತ್ತೆ ನನಗೆ, ಎಂ ಆರ್ ರಮೇಶ್ ಅವರ ನಿರ್ದೇಶನದಲ್ಲಿ ಬಂದಿರುವಂಥದ್ದು.
ಹ್ಞೂ
ಲಾಸ್ಟ್ ಅಸಿಸ್ಟೆಂಟ್ ಡೈರೆಕ್ಟರ್ ನಾನು.
ಹ್ಞೂ
27 ದಿವಸ ಶೂಟಿಂಗ್ ಆಗುತ್ತೆ. ಶೂಟಿಂಗ್ ಮುಗಿಯೋಷ್ಟರಲ್ಲಿ ನನಗೆ ಮೈನ್ ಅಸೋಸಿಯೇಟ್ ಆಗಿ ಬಡ್ತಿ ಸಿಕ್ಕಿರುತ್ತೆ. ಅಲ್ಲಿ ಅಷ್ಟು ಕೆಲಸ ಕಲಿಯೋಕ್ಕೆ ನಂಗೆ ಅವಕಾಶ ಸಿಗುತ್ತೆ. ತುಂಬ ಅದೃಷ್ಟವಂತ ನಾನು. ಸುಮಾರು ಜನ ಬಿಟ್ಟು ಹೋಗ್ಬಿಟ್ರು ಅಲ್ಲಿ.
ಓಕೆ ಓಕೆ ಗುಡ್. ಹ್ಞೂ
ಸೊ ಹಾಗಾಗಿ ನನಗೆ ಲಾಸ್ಟಿಗೆ ಬರ್ತಾ ಫಿನಿಶ್ ಆಗೋ ಟೈಮಲ್ಲಿ ತುಂಬ ಕೆಲಸವನ್ನು ಕಲಿಸ್ತಾ ಹೋಗುತ್ತೆ ಆ ಸಿನಿಮಾ. ಅಲ್ಲಿ ನನಗೆ ಈ ಸ್ಟೋರಿ ಟೆಲ್ಲಿಂಗ್ ಮೇಲೆ ತುಂಬ ಆಸಕ್ತಿ ಹುಟ್ಟುತ್ತಾ ಹೋಗುತ್ತೆ. ತುಂಬ ಸ್ಟ್ರಾಂಗ್ ಆಗಿ ನಾನು ಡೈರೆಕ್ಟ್ ಮಾಡಬೇಕಂತ ಅನ್ಸುತ್ತೆ. ಪ್ಯಾರಲಲ್ಲಿ ಆ್ಯಕ್ಟರ್ ಆಗೋದು ಇನ್ನೂ ಜೀವಂತ ಇತ್ತು, ಹೋಗಿರಲಿಲ್ಲ.
ಹ್ಞೂ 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 ಹ್ಞೂ
ಟ್ರೈ ಮಾಡ್ತಾ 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 ರಿಕ್ಕಿ ಕಥೆಯನ್ನು ನಾನು ಬರೆದಾಗ ನನಗೆ ತುಂಬ ಸ್ಟ್ರಾಂಗ್ ಆಗಿ ಇಲ್ಲ, ನಾನು ಆ್ಯಕ್ಟಿಂಗ್ ವಯಸ್ಸಾಗೋಯ್ತೀನಿ, ನಾನು 30+ ಆದಮೇಲೆ ರಿಕ್ಕಿ ಮಾಡಿದ್ದು ನಾನು.
ಓಕೆ.
ಇನ್ನೆಲ್ಲ ಯಾರು ಹೀರೋ ಮಾಡ್ತಾರೆ, ಸುಮ್ಮನೆ ನಗ್ತಾರೆ ಅಂತ ಅಂದ್ಕೊಂಡು ಅಲ್ಲಿ ಇಲ್ಲಿ ವಿಲ್ಲನ್ನು ಸಪೋರ್ಟಿಂಗ್ ಕ್ಯಾರೆಕ್ಟರ್, ನಂದೇ ಸಿನಿಮಾಲ್ಲಿ ಒಂದು ಸೀನ್ ಬರೋದು, ಈ ಥರದ್ದು ಮಾಡ್ಕೊಂಡು ಹೋಗೋಣ ಅಂತಿದ್ದೆ.
ಹಾಂ,
ಈ ಪ್ರಮೋದು, ಸಂತೋಷು, ಜಯತೀರ್ಥ ಅವ್ರು ಸೇರಿಕೊಂಡು ಒಂದು 35 ಆದಮೇಲೆ ಬೆಲ್ ಬಾಟಮ್ ಅಂತ ಒಂದು ಸಿನಿಮಾ ಮಾಡ್ತಾರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗೆಲ್ಲಬೇಕು ಅಂತ.
<laughs>
<laughs>
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.